ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಮಾಡ್ತಾಯಿದ್ದೀನಿ thelcha. ಇದು ನಾನ್ ವೆಜ್ ಜೊತೆಗೆ ತುಂಬ ಚೆನ್ನಾಗಿರುತ್ತೆ, ವೆಜ್ ಜೊತೆ ಕೂಡ ಚೆನ್ನಾಗಿರುತ್ತೆ. Thelcha ಮಾಡೋದಕ್ಕೆ ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ಎಷ್ಟು ತೊಗೊಂಡಿದ್ದೀನೋ ಅಷ್ಟೇ ಮೈದಾ ಹಿಟ್ಟು ಎರಡು ಅರ್ಧ ಅರ್ಧದಷ್ಟು ತೊಗೊಂಡು ಅದೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೋತಾ ಸ್ವಲ್ಪ ಸ್ವಲ್ಪನೇ ನೀರು ಹಾಕೋತಾ ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಕಲಿಸ್ಬೇಕು. ತುಂಬ ಗಟ್ಟಿ ಅಲ್ಲ, ತುಂಬ ಮೃದುನೂ ಅಲ್ಲ, ಆ ರೀತಿ ಕಲಸಿ ಇಡಬೇಕು. ಸ್ವಲ್ಪ ಹೊತ್ತು ಇಟ್ಟರೆ ಇದನ್ನು ಇನ್ನೂ ಸಾಫ್ಟ್ ಆಗುತ್ತೆ. ಹಿಟ್ಟು ಕಲಸಿಟ್ಬಿಟ್ಟು ಈಗ ಒಂದು ಪಾತ್ರೆಯಲ್ಲಿ ನೀರು ನಾನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ನೀರಿಗೆ ಉಪ್ಪು ಹಾಕ್ಬಿಟ್ಟು ನೀರು ಇನ್ನೇನು ಕುದಿ ಬರುತ್ತೆ ಅನ್ನೋ ಟೈಮಲ್ಲಿ ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ಒಂದು ಕಪ್ ಅಕ್ಕಿ ಹಿಟ್ಟಿಗೆ ಒಂದು ಕಾಲು ನೀರು ಹಾಕಬೇಕು. ಹಾಕಿ ನೀರು ಕುದಿಯುವಾಗ ಹಿಟ್ಟು ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿ ಹಿಟ್ಟನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಸರಿಯಾಗಿ ಮಿಕ್ಸ್ ಮಾಡಿ ಪೂರ ತಣ್ಣಗಾಗೋದಕ್ಕೆ ಬಿಟ್ಟು ಆಮೇಲೆ ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡು ನಾನು ಇದನ್ನು ಸರಿಯಾಗಿ ನಾದ್ಕೋತೀನಿ. ಯಾವುದಾದ್ರೂ ಒಂದು ಅಳತೆ, ಒಂದು ಲೋಟ ಅಥವಾ ಒಂದು ಕಪ್ಪು, ಒಂದು ಕಪ್ಪು ಹಿಟ್ಟಿಗೆ ಒಂದು ಕಾಲು ನೀರು ಹಾಕಿ ಈ ರೀತಿ ಅಕ್ಕಿ ಹಿಟ್ಟಿನ ಮುದ್ದೆ ಮಾಡ್ಕೋಬೇಕು. ಇದನ್ನ ಈಗ ಸರಿಯಾಗಿ ಕಲಿಸ್ಕೊಂಡು ನಾದ್ಕೊಂಡು ಈ ರೀತಿ ಸಾಫ್ಟ್ ಮಾಡಿ ಮೃದುವಾಗಿ ಮಾಡ್ಕೋಬೇಕು. ಈಗ ಗೋಧಿ ಹಿಟ್ಟು ಕಲಸಿಟ್ಟಿದ್ವಲ್ಲ, ಅದು ಚೆನ್ನಾಗಾಗಿದೆ. ನೋಡಿ, ಈ ರೀತಿ ಇರಬೇಕು. ತುಂಬ ಗಟ್ಟಿ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು, ಈ ರೀತಿ. ಈಗ ಗೋಧಿ ಹಿಟ್ಟನ್ನು ಸ್ವಲ್ಪ ನಾದ್ಕೊಂಡು ಈಗ ನೋಡಿ, ನೋಡ್ತಾ ಇದ್ದೀರಲ್ಲ, ಈ ರೀತಿ ಮಾಡ್ಕೋಬೇಕು. ಫಸ್ಟ್ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಿಟ್ಟು ಕೈಗೆ ಅಂಟದೇ ಇರಲಿ ಅಂತ ಈ ರೀತಿ ಗೋಧಿ ಹಿಟ್ಟನ್ನು ತಗೊಂಡು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮುದ್ದೆ ಮಾಡಿದ್ವಲ್ಲ, ಅದನ್ನು ಚಿಕ್ಕ ಉಂಡೆಯಾಗಿ ಮಾಡಿ ಈ ರೀತಿ ಹೋಳಿಗೆಗೆ ನಾವು ಹೇಗೆ ಮಾಡ್ತೀವಲ್ಲ, ಒಳಗೆ ಹೂರಣ ಇಟ್ಟು ಆ ರೀತಿ ಮಾಡ್ಕೋಬೇಕು.
ಆ ರೀತಿ ಮಾಡಾದಮೇಲೆ ಗೋಧಿ ಹಿಟ್ಟನ್ನು ಹಚ್ಕೊಂಡು ಇದನ್ನು ಲಟ್ಟಿಸ್ಬೇಕು. ಲಟ್ಸೋದು ಹೇಗೆ ಅಂದರೆ ತುಂಬ ತೆಳು ಲಟ್ಟಿಸ್ಬಾರ್ದು, ದಪ್ಪ ಇರಬೇಕು, ಸೈಜು ಚಿಕ್ಕದಿರಬೇಕು. ಚಪಾತಿ ಅಷ್ಟು ದೊಡ್ಡ ಇರಲ್ಲ. ತೋರಿಸ್ತೀನಿ ನೋಡಿ. ಇಷ್ಟೇ ಇಷ್ಟೇ ಈ ರೀತಿ ಮಾಡ್ಕೋಬೇಕು. ತುಂಬ ತೆಳು ಇರಬಾರ್ದು, ಸ್ವಲ್ಪ ದಪ್ಪ, ಅಗಲ ಕೂಡ ಚಿಕ್ಕದಾಗಿರಬೇಕು. ಈ ರೀತಿ ಮಾಡಿಕೊಂಡು ಎಣ್ಣೆ ನಾನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಎಣ್ಣೆ ಬಿಸಿಯಾಗಿದೆ ಅಂತ ಚೆಕ್ ಮಾಡಿಬಿಟ್ಟು ಪೂರಿ ರೀತಿ ಇದನ್ನು ಫ್ರೈ ಮಾಡಬೇಕು. ಚೆನ್ನಾಗಿ ಕೆಂಪಗನ್ನು ಮಾಡ್ಕೋಬೋದು, ಅಥವಾ ಸ್ವಲ್ಪ ಬಿಳಿ ಇರುವಾಗಲೇ ತೆಗಿಬೋದು. ಮೀಡಿಯಮ್ ಫ್ಲೇಮ್ ಇಟ್ಟು ಈ ರೀತಿ ಪೂರಿ ಪೂರಿ ಥರ ಕರ್ದು ತೆಗಿಬೇಕು. ನೋಡಿ, ರೆಡಿ ಇದೆ. ನಾನು ಇದನ್ನು ನಾನ್ ವೆಜ್ ಜೊತೆಗೆ ಮಾಡಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ thelcha ರೆಡಿ ಇದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.